ಹೆಣ್ಣು ಮಕ್ಕಳ ಒಳ ಉಡುಪಿನ ಬಗ್ಗೆ ತುಂಬಾ ಕೀಳಾಗಿ ಮಾತಾಡಿದ್ದಾರೆ ಜಗದೀಶ್ ಅಂತ ಹೇಳ್ಬೋದು. ಹಾಗಾದ್ರೆ ಏನಿದು ನಡೆದಿದ್ದ ಘಟನೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊನ್ನೆ ಕ್ಯಾಪ್ಟನ್ಸಿ ಟಾಸ್ನ ವೇಳೆ ಒಂಬತ್ತು ಜನದಲ್ಲಿ ಆರು ಜನನ ಆಯ್ಕೆ ಮಾಡಬೇಕು ಅಂತ ಬಿಗ್ ಬಾಸ್ ಅನ್ನು ಹೇಳ್ತಾರೆ. ಆ ಸಂದರ್ಭದಲ್ಲಿ ಅವರವರೇ ಮಾತಾಡ್ಕೊಂಡು ಆಯ್ಕೆ ಮಾಡೋ ಸಮಯದಲ್ಲಿ ಹೇಳ್ತಾರೆ, ನನ್ನನ್ನು ಯಾಕೆ ಆಯ್ಕೆ ಮಾಡಲ್ಲ, ನಾನೇನಕ್ಕೆ ಇದಿಲ್ಲ ಅಂತ ಕೇಳಿ ಕೇಳ್ತಾರೆ. ಆ ಸಂದರ್ಭದಲ್ಲಿ ಮಾತಿಗೆ ಮಾತು ಬೆಳೆಯುತ್ತೆ. ಕೊನೆಗೆ ಜಗದೀಶ್ ಅವ್ರನ್ನ ಕೈ ಬಿಟ್ಟು ಎಲ್ಲರೂ ಆಯ್ಕೆ ಆಗಿರ್ತಾರೆ, ಯಮುನವ್ರನ್ನು ಸೇರಿಸಿ. ನಂತರ ಜಗದೀಶ್ ಅವರು ಫುಲ್ ರೊಚ್ಚಿಗೆ ಹೇಳ್ತಾರೆ, ಈತ ಯಮುನವರು ಇವರಿಂದ ನಮ್ಮ ಮನೆ ನೆಮ್ಮದಿ ಹಾಳಾಗಿದೆ, ದಯವಿಟ್ಟು ಇವ್ರನ್ನ ಹೊರಗಾಕಿ ಅಂತ ಹೇಳ್ತಾರೆ. ಪಾಪ ಯಮುನ ಅದೃಷ್ಟ ಬಂತೆ ಯಮುನಾನೇ ಆಚೆ ಬಂದಿದ್ದಾರೆ. ಅದೆಲ್ಲ ಗೊತ್ತಿರೋಂಥದ್ದು. ಇದೇ ಸಂದರ್ಭದಲ್ಲಿ ಉಗ್ರ ಮಂಜುಗೂ ಮತ್ತು ಲಾಯರ್ ಜಗದೀಶ್ ಅವ್ರಿಗೂ ಮಾತು ಭಯಂಕರ ದೊಡ್ಡ ಮಟ್ಟಿಗೆ ಜಗಳನೂ ಕೂಡ ಆಗುತ್ತೆ. ಆದಾಗ ಹಂಗಲ್ಲ ಬ್ರೋ ಅಂತ ಹೇಳಿ ಮಂಜು ಅವರು ಉಗ್ರ ಮಂಜು ಅವ್ರು ಹೇಳೋಕ್ಕೆ ಅಂತ ಜಗದೀಶ್ಗೆ ಹೋದಾಗ, ಏಯ್ ನೀನು ನನ್ನ ಹತ್ರ ಬ್ರೋ ಬ್ರಾ ಎಲ್ಲ ಇಟ್ಕೋಬೇಡ, ಬ್ರಾ ಪ್ಯಾಂಟೀಸಲ್ಲಿ ನಾನು ಹೆಂಡತಿ ಹತ್ರ ನಾನು ನೋಡಬಿಟ್ಟಿದ್ದೀನಿ ಅಂತ ಹೇಳಿ ಹೇಳಿದಾಗ, ಅದೇ ಜಾಗದಲ್ಲಿ ಭವ್ಯಗೌಡ, ಹಂಸ, ಚೈತ್ರ ಕುಂದಾಪುರ ಎಲ್ಲರೂ ಕೂಡ ಇರ್ತಾರೆ. ಕ್ಷಣದಲ್ಲಿ ಹೆಣ್ಮಕ್ಳಿಗೆಲ್ಲ ತುಂಬಾ ಕೀಳಾಗಿ ಮಾತಾಡಿರುವಂಥ ಪದಗಳಾಗತ್ತೆ ಇದು. ಅವರೆಲ್ಲರೂ ಕೂಡ ತಲೆ ಬಗ್ಸ್ಕೊಂಡ್ರೆ ಅದೇ ಸಮಯದಲ್ಲಿ ಭವ್ಯಗೌಡನು ಕೂಡ ಶಾಕ್ ಆಗಿ ಅವ್ರ ಪಕ್ಕ ಹೋಗೋಕ್ಕೆ ನನಗೆ ಹೆದರಿಕೆ ಆಗ್ತಿದೆ ಅಂತ.